ಸರ್, ನನ್ಗೆ ಒಂದು ಬಗ್ಗೆ ಹೇಳಲೇಬೇಕು. ನೀವು ನ್ಯೂಮರಾಲಜಿ ಕಲರ್ ಹೇಳ್ತಾ ಇರ್ಬೇಕಿದ್ರೆ ಝೀರೋ ಮಹತ್ವನ ಹೇಳಿದ್ರಿ, ಶೂನ್ಯ ಧ್ಯಾನ ಮತ್ತೆ ಝೀರೋನ.
ಹೌದು.
ನಾನು ಬೇಸಿಕಲಿ ನಾನು ಸ್ವಲ್ಪ ಈಗೋಯಿಸ್ಟಿಕ್ ಪರ್ಸನ್. ಈಗಾಗ್ಲೇ ನಾನು ಅದನ್ನ ಆಲ್ಮೋಸ್ಟ್ ಒಂದು 10 ಡೇಸ್ ಇಂದ ಪ್ರಾಕ್ಟೀಸ್ ಮಾಡಿದ್ದೀನಿ. ತಂಬ್ ಕೆಳಗಡೆ ಮತ್ತೆ ಮಿಡಲ್ ಫಿಂಗರ್ ಕೆಳಗಡೆ ಝೀರೋ ಹಾಕಿ ಸ್ಟಾರ್ಟ್ ಮಾಡಿದ್ದೆ.
ಓಕೆ.
ಇವಾಗ ಯಾವ ಮಟ್ಟಿಗೆ ಅಕ್ಸೆಪ್ಟೆನ್ಸ್ ಇದೆ ಅಂತ ಹೇಳಿದ್ರೆ, ಎಲ್ಲರಿಗೂ ಕೂಡ ನಾನು ಗೌರವಿಸ್ತೀನಿ. ಅಂದ್ರೆ ನಾನು ಒಬ್ಬಂದೇ ಅಲ್ಲ, ನನ್ನ ಜೊತೆ ಬೇರೆಯವ್ರಿಗೂ ಕೂಡ ನನ್ನಷ್ಟೇ ಈಕ್ವಲ್ ಆಗಿದೆ ಅನ್ನೋದನ್ನ ಇದು ಜಸ್ಟ್ 10 ಡೇಸ್ ಅಲ್ಲಿ ನಾನು ಇದನ್ನ ಅರ್ಥ ಮಾಡ್ಕೊಬಿಟ್ಟೆ ಸರ್. ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ನಂಗೆ ಬಹಳ ಖುಷಿ ಆಯ್ತು.
Thank you.
ಮತ್ತೆ ಇನ್ನೊಂದು ಇನ್ಸಿಡೆಂಟ್ ಏನಂತಂದ್ರೆ, ಕಾಲು ಫೀಟ್ ಬರ್ನಿದ್ದಾಗ ಏನ್ ಮಾಡ್ಬೇಕು ಅಂತಂದಾಗ ನೀವು ಮಿಡ್ಲ್ ಫಿಂಗರ್ ಫಸ್ಟ್ ಜಾಯಿಂಟ್ ಇಂದ ಮೇಲ್ಗಡೆ ಗ್ರೀನ್ ಕಲರ್ ನ ಅಪ್ಲೈ ಮಾಡೋದಕ್ಕೆ ಹೇಳಿದ್ರಿ. ಕೆಲವು ವಿಡಿಯೋಸ್ ಅಲ್ಲಿ ನೋಡಿದ್ದೆ ನಾನು.
Okay.
ಅದಾಕಿ 20 ನಿಮಿಷದಲ್ಲೇನೆ ನನ್ಗೆ ಅದ್ರದ್ದು ಆ ಫೀಲೇ ಇರ್ಲಿಲ್ಲ ಸರ್, ನಂಗೆ ಬರ್ನ್ ಆಗ್ತಾ ಇದೆ ಅಂತ ಅನ್ಬಿಟ್ಟು ಅಂತ. ತುಂಬಾ ಖುಷಿ ಆಯ್ತು.
ಅದ್ಭುತ.
ಅದೇ ಒಂದು ಏಮ್ ಇಟ್ಕೊಂಡು ನಾನು ಇದಕ್ಕೆ ಜಾಯ್ನ್ ಆದೆ ಸರ್. ನನ್ನಂತವ್ರಿಗೆ ತುಂಬಾ ಜನಕ್ಕೆ ನಾನು ಕೂಡ ಹೀಲರ್ ಆದ್ರೆ ಟ್ರೀಟ್ ಮಾಡ್ಬೋದು ಅಂತ ಅನ್ಕೋಬಿಟ್ಟು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.